ಮೂಡ ಮೂಡ ಅಕ್ರಮದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ನೋಡಿ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡೋದು ಉತ್ತಮ.
ಸಿ ಎಂ ಅವರು ಅರವತ್ತೆರಡು ಕೋಟಿ ಕಾಂಪನ್ಸೇಷನ್ ಕೇಳಿದ್ದಾರೆ.
ಯಾಕಂದರೆ ಒಂದು ಒಂದು ನಿಮಿಷ ಒಂದು ಒಂದು ನಿಮಿಷ ಯಾರು ಏನು ಎಷ್ಟು ಬೇಕಾದರೂ ಮಾತಾಡ್ಬೋದು. ಈ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಯಾರೇನಾದರೂ ಸ್ಟೇಟ್ಮೆಂಟ್ಗಳನ್ನ ಕೊಡ್ಬೋದು. ಆದರೆ ವಿಷಯವನ್ನು ವಿಷಯಾಧಾರಿತವಾಗಿ ಮಾಡಬಾರ್ದು. ನನಗೆ ವಿಷಯ ತಿಳ್ಕೊಂಡು ಮಾತಾಡ್ತೀನಿ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇನ್ನು ಬಿ ಜೆ ಪಿಯವರು ಆರೋಪ ಮಾಡಲಿಕ್ಕೇನೆ ಕೂತಿದ್ದಾರೆ, ಅವ್ರೇನಾದರೂ ಆರೋಪ ಮಾಡ್ಕೊಳ್ಳಿ, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಹೋಗ್ಲಿಕ್ಕಾಗತ್ತಾ?
ಮೇಡಮ್, ಈಗ Satish Jarakiholi ಅವರು ಹೇಳ್ತಾ ಇದ್ದಾರೆ, ಒಂದ್ ಕಡೆ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ನಾಯಕರೇ ಲೀಡರ್ನ ಕಡಿಮೆ ಈ ಬೆಳಗಾವಿ ರಾಜಕಾರಣದಲ್ಲಿ.
ಮೇಡಮ್, ಈಗ ಗ್ಯಾರಂಟಿಗಳಿಗೆ ಗ್ಯಾರಂಟಿಗಳಿಗೆ
ಖಂಡಿತ ಇಲ್ಲ. Satish Jarakiholi ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಅದೇ ರೀತಿ ಲಕ್ಷ್ಮಣ್ Savadi ಅವರು ಕೂಡ ನಮ್ಮ ಪಕ್ಷದ ಹಿರಿಯ ನಾಯಕರು. ನಾನು ಇವರು ಇಬ್ಬರಿಗೂ ಕೂಡ ಬೆಳಗಾವದಲ್ಲೂ ಹೇಳಿದ್ದೀನಿ, ವೈಯಕ್ತಿಕವಾಗಿ ಅವ್ರಿಗೆ ಭೇಟಿಯಾದಾಗಲೂ ಹೇಳಿದ್ದೀನಿ, ಇದು ಪಕ್ಷದ ಆಂತರಿಕ ವಿಚಾರ, ನೀವು ಈ ರೀತಿ ಓಪನ್ ಆಗಿ ಮಾತಾಡೋದು ಬೇಡ, ಇಬ್ಬರು ಕೂತ್ಕೊಂಡು ಚರ್ಚೆ ಮಾಡ್ಕೊಂಡು ಬಗೆಹರಿಸಿ. ಯಾರು ಯಾರ ವಿರುದ್ಧ ಇಲ್ಲ. ಈಗ ನಾವೆಲ್ಲರೂ ಒಂದು ಇದ್ದಿದ್ದಕ್ಕೇ ಹದಿನೆಂಟರಲ್ಲಿ ಹನ್ನೊಂದು ಸೀಟನ್ನ ನಾವು ಗೆದ್ದಿದ್ದೀವಿ. ಸೊ ಏನೇ ಇದ್ರೂ ಕೂಡ ಪಕ್ಷದ ಚೌಕಟ್ಟಿನಲ್ಲಿ ಕೂತ್ಕೊಂಡು ಮಾತನ್ನ ಮಾತಾಡಿ ಬಗೆಹರಿಸ್ಕೊಳ್ಬೇಕನ್ನೋದು ನನ್ನ ಒಂದು ವಾದ.
ಮೇಡಮ್, ಕಲ್ಯಾಣ ಕರ್ನಾಟಕಕ್ಕೆ ಬಂದಿದ್ರೆ ಅಂಗನವಾಡಿಗಳಲ್ಲಿ L K G U K ಜಿಗಳು ಕಲ್ಯಾಣ ಕರ್ನಾಟಕದಲ್ಲಿ ಬೇಡ ಅಂತ ಡಿಸಿಷನ್ ತೊಗೊಂಡಿದ್ದಾರೆ. ಅದೇ ಏನಾಯ್ತು ಮೇಡಮ್ ಮೊನ್ನೆ ಮೊನ್ನೆ ಮೀಟಿಂಗ್?
ಬೇಡ ಅಂತ ಡಿಸಿಷನ್ ತಗೊಂಡಿಲ್ಲ ಬ್ರದರ್. ಶಿಕ್ಷಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನಾಗಿದೆ ಅಂತಂದ್ರೆ, ಇದು ಶಿಕ್ಷಣ, ಗುಣಮಟ್ಟದ ಶಿಕ್ಷಣದ ಜೊತೆಗೆ ಗುಣಮಟ್ಟದ ಆಹಾರ ಎರಡು ಕಾಂಬಿನೇಷನ್ ಆಗಿರಬೇಕು. ಯಾಕಂತಂದ್ರೆ ಸದೃಢ ಮಕ್ಕಳು ನಮ್ಮ ದೇಶದ, ನಮ್ಮ ಸಮಾಜದ ಒಂದು ಭವಿಷ್ಯ ಇದ್ ಇರುವಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಜಾಸ್ತಿ ಈಗಾಗಲೇ ಈ ಒಂದು L K G U K ಜಿಗಳಿಗೆ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಂತ್ರಿಗಳಾಗಲಿ, ಶಾಸಕರಾಗಲಿ ಅಥವಾ ಚೇರ್ಮನ್ ಆಗಲಿ ಅಥವಾ ಶಿಕ್ಷಣ ಇಲಾಖೆಯವರು ಈಗಾಗಲೇ ಹಸಿರು ನಿಶಾನೆಯನ್ನು ಕೊಟ್ಟಿದ್ದಾರೆ. ಆದರೆ ಇಡೀ ರಾಜ್ಯಾದ್ಯಂತ ಏನು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಏನು ಒಂದು ಸ್ಟ್ರೈಕಿಗೆ ಕೂತ್ಕೊಂಡ್ರು. ಆಮೇಲೆ ನಮ್ಮ ಅಂಗನವಾಡಿಯ ಅಸ್ತಿತ್ವದ ಪ್ರಶ್ನೆ ಬಂದಾಗ, ನಮ್ಮ ಇಲಾಖೆ ಅಸ್ತಿತ್ವದ ಪ್ರಶ್ನೆ ಬಂದಾಗ ನಮ್ಮ ಮೋಟೋ ಏನು ಅಂತಂದರೆ ಪೌಷ್ಟಿಕ ಮತ್ತು ಗುಣಮಟ್ಟದ ಆಹಾರವನ್ನು ಕೊಡೋದು, ಆ ಆಹಾರದ ಜೊತೆಯಲ್ಲಿ ಶಿಕ್ಷಣ ಕೊಡೋದು. ಸೊ ಕಂಬೈನ್ಡ್ ಆಗಿ ಎರಡು ಇಲಾಖೆಗಳು ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಡಿಸಿಷನ್ಗೆ ಬಂದಿದ್ದೀವಿ. ತಜ್ಞರ ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ತಜ್ಞರ ಸಮಿತಿಯ ಅಧ್ಯಯನದ ಮೇರೆಗೆ ಏನು ಮಾಡಬೇಕು ಅನ್ನೋದನ್ನು ಮತ್ತು ಆರ್ ಟಿ ಇ ಅಂತ ಏನು ನಮ್ಮ ಒಂದು ಕಾಯ್ದೆ ಇದೆ, ಆರ್ ಟಿ ಇ ಕಾಯ್ದೆಯ ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಕಾಯ್ದೆಯ ಅನ್ವಯದ ಅಡಿಯಲ್ಲಿ ಅಂಗನವಾಡಿಯ ಸಮಗ್ರ ಒಂದು ಬದಲಾವಣೆ, ಅಮೂಲಾಗ್ರ ಒಂದು ಅಪ್ಗ್ರೇಡೇಷನ್ ಅಂತ ಹೇಳ್ಬೋದು, ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ, ಆರೋಗ್ಯ ಇಲಾಖೆಯ ಸಹಯೋಗದೊಂದಿಗೆ ಎಲ್ಲರೂ ಕೂಡ್ಕೊಂಡು ಒಟ್ಟಿಗೆ ನಮ್ಮ ಮೋಟೋ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಮತ್ತು ಗುಣಮಟ್ಟದ ಆಹಾರ.
Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.